ಸ್ನೇಹಿತರೆ, ಇವತ್ತು ಪೌರ್ಣಮಿ ಇದೆ, ಹಾಗೆಯೇ ಈ ದಿನ ಚಂದ್ರಗ್ರಹಣ ಕೂಡ ಇದ್ದಿದ್ದರಿಂದ ಮತ್ತು ಪಿತೃಪಕ್ಷ ಕೂಡ ಆರಂಭವಾಗ್ತಾ ಇದೆ. ಸೊ ಹಾಗಾಗಿ ಅದ್ಭುತವಾದಂಥ ದಿನ, ಶಕ್ತಿಯುತವಾದಂಥ ದಿನ ಅಂತಲೇ ಹೇಳಲಾಗುತ್ತೆ. ಯಾವುದೇ ರೀತಿ ಸಮಸ್ಯೆ ಇರ್ಬೋದು ನಿಮಗೆ, ಮನೆಯಲ್ಲಿ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ, ಹಣಕಾಸಿನ ಸಮಸ್ಯೆ ಇದ್ದರೆ, ಹಾಗೆ ವೃತ್ತಿ ಜೀವನದಲ್ಲಿ ಏನಾದರೂ ತೊಂದರೆ ಆಗ್ತಾಯಿದ್ರೆ, ವ್ಯವಹಾರ ವ್ಯಾಪಾರಗಳಲ್ಲಿ ಸಮಸ್ಯೆಗಳಾಗ್ತಾಯಿದ್ರೆ, ಇದಕ್ಕೆಲ್ಲ ಮುಖ್ಯವಾಗಿ ಕಾರಣ ಆಗುವಂಥದ್ದು ಯಾವುದಾದ್ರೂ ಕೆಟ್ಟ ಶಕ್ತಿ ಮನೆಯಲ್ಲಿರುವಂಥದ್ದು, ಇಲ್ಲ ಯಾರಿಂದನಾದರೂ ಕೆಟ್ಟ ದೃಷ್ಟಿ ಆಗಿರುವಂಥದ್ದು. ಈಗೆಲ್ಲ ಆದಂಥ ಸಂದರ್ಭದಲ್ಲಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಅಂತ ಹೇಳ್ಬಿಟ್ಟು ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಇಂಥ ಸಮಸ್ಯೆಗಳು ಬಂದಾಗ ನಾವು ಹೆಚ್ಚೇನು ಹಣ ಖರ್ಚು ಮಾಡಬೇಕಾಗಿಲ್ಲ. ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನಿವತ್ತು ತಿಳಿಸ್ಕೊಡ್ತಾ ಇರುವಂಥ ಈ ಒಂದೇ ಒಂದು ಪರಿಹಾರ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರೋದು ಒಂದೇ ಒಂದು ನಿಂಬೆ ಹಣ್ಣು, ಹಳದಿ ಬಣ್ಣದ ನಿಂಬೆ ಹಣ್ಣನ್ನು ತೆಗೆದುಕೊಳ್ಬೇಕಾಗತ್ತೆ. ಈ ಒಂದೇ ಒಂದು ನಿಂಬೆ ಹಣ್ಣಿನಿಂದ ಸಾಯಂಕಾಲ 7 ಗಂಟೆಯ ನಂತರ ಮಾಡ್ಕೊಳ್ಬೇಕು. 7 ಗಂಟೆಯ ನಂತರ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಯಾವುದೇ ಸಮಸ್ಯೆಗಳಿದ್ರೂ ಕ್ಷಣದಲ್ಲೇ ಅದು ಪರಿಹಾರ ಆಗುತ್ತೆ. ಯಾಕೆಂದರೆ ಈ ನಿಂಬೆ ಹಣ್ಣಿನ ಅಷ್ಟೊಂದು ಪವರ್ ಇರುತ್ತೆ ಅಂತಲೇ ಹೇಳಲಾಗುತ್ತೆ. ತಾಂತ್ರಿಕ ಶಕ್ತಿಯಲ್ಲಿ ನಿಂಬೆಹಣ್ಣಿಗೆ ಅತ್ಯಂತ ಒಂದು ಪ್ರಾಧಾನ್ಯತೆ ಇದೆ. ನಿಂಬೆಹಣ್ಣಿನಿಂದ ಮಾಡಿಕೊಳ್ಳುವಂಥ ತಂತ್ರಗಾರಿಕೆಗಳು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ. ಅಮಾವಾಸ್ಯೆ ಪೌರ್ಣಮಿ ಇದ್ದಂಥ ದಿನದಲ್ಲಿ ನಮ್ಮ ಭೂಮಂಡಲದಲ್ಲಿ ಅತಿ ಶಕ್ತಿ ಸಂಚಲನ ಆಗ್ತಾ ಇರುತ್ತೆ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ಈ ದಿನ ಗ್ರಹಣ ಕೂಡ ಸಂಭವಿಸಿರೋದ್ರಿಂದ, ಪಿತೃಪಕ್ಷ ಕೂಡ ಆರಂಭವಾಗ್ತಾ ಇರೋದ್ರಿಂದ, ಈ ದಿನ ನಾವು ಮಾಡುವಂಥ ಈ ತಂತ್ರಗಾರಿಕೆಯಿಂದ ಸಮಸ್ಯೆಗಳು ಕ್ಷಣ ಮಾತ್ರದಲ್ಲಿ ನಮಗೆ ದೂರವಾಗುತ್ತೆ ಅಂತಲೇ ನಮಗೆ ತಂತ್ರಗಾರಿಕೆಯಲ್ಲಿ ಹೇಳಿದ್ದಾರೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲೂ ಕೂಡ ಈ ಒಂದು ನಿಂಬೆಹಣ್ಣಿನ ಒಂದು ತಂತ್ರಕ್ಕೆ ಬಹಳ ಪ್ರಾಧಾನ್ಯತೆ ಇದೆ. ಅದ್ಭುತವಾಗಿ ಕೆಲಸ ಮಾಡುತ್ತೆ. ಈ ಒಂದು ಪರಿಹಾರ ಮಾಡಿಕೊಂಡ್ರೆ ಸಾಕು, ಜೀವನದ ದಿಕ್ಕು ಬದಲಾಗುತ್ತೆ ಅಂತಲೇ ನಮಗೆ ತಾಂತ್ರಿಕ ರಹಸ್ಯ ತಾಂತ್ರಿಕ ಶಾಸ್ತ್ರದಲ್ಲೂ ಕೂಡ ಪರಿಹಾರ ಶಾಸ್ತ್ರದಲ್ಲೂ ಕೂಡ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸ್ನೇಹಿತರೆ, ಹಾಗಿದ್ರೆ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡೋದಕ್ಕಿಂತ ಮುಂಚೆ ಈ ವಿಡಿಯೋ ಖಂಡಿತ ಉಪಯುಕ್ತವಾಗುತ್ತೆ. ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸಾಯಂಕಾಲ ಸಮಯದಲ್ಲಿ ಯಾಕೆ ಮಾಡಬೇಕು ಅಂತಂದರೆ, ಇದನ್ನು ಈ ಸಾಯಂಕಾಲ ಸಮಯದಲ್ಲಿ ಕೆಟ್ಟ ಶಕ್ತಿಗಳನ್ನು ಒಂದು ಸಂಚಲನ ಇರುತ್ತೆ. ಕೆಟ್ಟ ಶಕ್ತಿಗಳು, ಅದರಲ್ಲೂ ಅಮಾವಾಸ್ಯೆ ಪೌರ್ಣಮಿಯ ದಿನ ಕೆಟ್ಟ ಶಕ್ತಿಗಳ ಸಂಚಲನ ಇರುವಂಥ ಸಂದರ್ಭದಲ್ಲಿ, ಅಂದರೆ ಸೂರ್ಯ ಅಸ್ತ ಆದ ನಂತರ ಕೆಟ್ಟ ಶಕ್ತಿಗಳ ಸಂಚಲನ ಆಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ, ತಾಂತ್ರಿಕ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಹಾಗಾಗಿ ರಾತ್ರಿ ಸಮಯದಲ್ಲಿ ಈ ಒಂದು ನಿಂಬೆಹಣ್ಣಿನ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಬೇಕಾಗಿರೋದು ಹಳದಿ ಬಣ್ಣದ ಒಂದೇ ಒಂದು ನಿಂಬೆಹಣ್ಣು. ಅದನ್ನು ಏನು ಮಾಡಬೇಕಾಗುತ್ತೆ ಅಂತಂದರೆ, ನೀವು ಎರಡು ಭಾಗವಾಗಿ ಮಧ್ಯಕ್ಕೆ ಕಟ್ ಮಾಡಬೇಕಾಗತ್ತೆ. ಅದಕ್ಕೆ ಪೂರ್ತಿಯಾಗಿ ಅಂದರೆ ಅರ್ಧದಷ್ಟು ಮಾತ್ರ ಕಟ್ ಮಾಡ್ಕೊಳ್ಳಿ, ಪೂರ್ತಿಯಾಗಿ ನೀವು ಎರಡು ಭಾಗ ಸಪ್ರೇಟ್ ಮಾಡಬೇಡಿ. ಅರ್ಧದಷ್ಟು ಕಟ್ ಮಾಡಿಕೊಂಡು ಅದರೊಳಗಡೆ ಕುಂಕುಮವನ್ನು ತುಂಬಿ, ಅದರೊಳಗಡೆ ಕಲ್ಲುಪ್ಪನ್ನು ತುಂಬಿ, ಅನಂತರವಾಗಿ ಅದನ್ನು ನೀವು ಕೈಯಲ್ಲಿ ಹಿಡ್ಕೊಂಡು ಫುಲ್ಲು ನಿಮ್ಮ ಮನೆ ಮಂದಿಗಳು ಯಾರೆಲ್ಲ ಇದ್ದಾರೆ ಅವರೆಲ್ಲ ನಿವಾಳಿಸ್ಕೊಬೇಕಾಗತ್ತೆ. ಮನೆಯಿಂದ ಹೊರಬಂದು ನಿವಾಳಿಸ್ಕೊಳ್ಳಿ. ಅದಕ್ಕಿಂತ ಮುಂಚಿತವಾಗಿ ಆ ನಿಂಬೆ ಹಣ್ಣನ್ನು ನೀವು ಮನೆಯ ಒಳಗಡೆ ಮೂಲೆ ಮೂಲೆಗೂ ತೆಗೆದುಕೊಂಡು ನೀವು ಸಂಚಾರ ಮಾಡಬೇಕಾಗುತ್ತೆ. ಈ ಸಂಚಾರ ಮಾಡಿ ಆದ ನಂತರ ಎಲ್ಲರೂ ಕೂಡ ಮನೆಯಿಂದ ಹೊರಗಡೆ ಬಂದಿರಬೇಕು ಸಂಚಾರ ಮಾಡುವಂಥ ಸಂದರ್ಭದಲ್ಲಿ. ಅನಂತರವಾಗಿ ನೀವು ಮನೆಯ ಹೊರಗಡೆ ಒಬ್ಬೊಬ್ಬರಾಗೇನೆ ಮೇಲಿಂದ ಕೆಳಗಡೆ 3 ಬಾರಿ, ತಲೆಯ ಸುತ್ತ 3 ಬಾರಿ, ಅಂದರೆ clock wise anti clock wise 3 ಬಾರಿ, ಮತ್ತು ಬೆನ್ನ ಹಿಂದೆ ಮೇಲಿಂದ ಕೆಳಗಡೆ 3 ಬಾರಿ, ಈ ರೀತಿ ನಾವು ಈ ಒಂದು ದೃಷ್ಟಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಈ ರೀತಿ ದೃಷ್ಟಿಯನ್ನು ತೆಗೆದುಕೊಳ್ಳಿ. ಮನೆಯ ಬಾಗಿಲಿಗೂ ಕೂಡ ದೃಷ್ಟಿಯನ್ನು ತೆಗೀರಿ. ಸಾಧ್ಯವಾದರೆ ನಿಮ್ಮ ಮನೆಯ ಹೊರಗಡೆ ಓಡಾಡುವಂಥ ಜಾಗ, ಅಂದರೆ ಓಡಾಡೋದಕ್ಕೆ ಅನುಕೂಲತೆ ಇತ್ತು ಅಂತಂದರೆ ಮನೆಯ ಸುತ್ತ ಕೂಡ ನೀವು ತೆಗಿಬೋದು. ಅನಂತರವಾಗಿ ಇದನ್ನು ನೀವು ತೆಗೆದುಕೊಂಡೋಗಿ ಯಾರು ಸಂಚಾರ ಇಲ್ದಿರುವಂಥ ಜಾಗದಲ್ಲಿ ನಾವು ಇದನ್ನು ಮಾಡಬೇಕಾಗುತ್ತೆ. ಆದರೆ ಇತ್ತೀಚೆಗೆ ಎಲ್ಲ ಕಡೆ ಸಂಚಾರ ಇರುತ್ತೆ. 3 ರಸ್ತೆ ಕೂಡುವಂಥ ಜಾಗದಲ್ಲಿ ಒಂದು ಬದಿಗೆ ಹಾಕ್ಬಿಡಿ. 3 ರಸ್ತೆ ಕೂಡುವಂಥ ಜಾಗದಲ್ಲಿ ಒಂದು ಬದಿಗೆ ಹಾಕ್ಬಿಟ್ಟು ನೀವು ತಿರುಗಿ ನೋಡದೆ ಮನೆ ಒಳಗಡೆ ಬರಬೇಕಾಗುತ್ತೆ. ಅಂದರೆ ತಿರುಗಿ ನೋಡದೆ ಮನೆ ಹತ್ರ ಬನ್ನಿ. ಅನಂತರವಾಗಿ ಕೈ ಕಾಲು ಮುಖಗಳನ್ನೆಲ್ಲ ತೊಳೆದು, ಯಾರೆಲ್ಲ ನಿವಾಳಿಸ್ಕೊಂಡಿರ್ತಾರೆ ಅವರೆಲ್ಲರೂ ಕೂಡ ಕೈ ಕಾಲು ಮುಖವನ್ನು ತೊಳೆದು ನಾವು ಮನೆ ಒಳಗಡೆ ಹೋಗ್ಬೇಕಾಗುತ್ತೆ. ಸ್ವಲ್ಪ ಅರಿಶಿಣದ ನೀರಾಗಲಿ ಗೋಮೂತ್ರವಾಗಲಿ ಪ್ರೋಕ್ಷಣೆ ಮಾಡಿಕೊಂಡೇನೆ ನಾವು ಮನೆ ಒಳಗಡೆ ಹೋಗ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿಯ ಸಂಕಷ್ಟಗಳು ನಿಮಗೆ ಎದುರಾಗಿದ್ರು, ಅನಾರೋಗ್ಯ ಸಮಸ್ಯೆ ಆಗಿರಲಿ, ಆರ್ಥಿಕ ಸಮಸ್ಯೆ ಆಗಿರಲಿ, ಅಥವಾ ಯಾವುದಾದ್ರೂ ದುಷ್ಟಶಕ್ತಿಗಳ ಆವಾಹನೆ ಆಗಿರಲಿ, ಅಕ್ಕಪಕ್ಕದವರ ಕಣ್ಣು ದೃಷ್ಟಿ ಆಗಿರಲಿ, ಯಾವುದೇ ಆಗಿರಲಿ, ವ್ಯವಹಾರದಲ್ಲಿ ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಶಾಪ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಅಲ್ಲಿ ಅಕ್ಕಪಕ್ಕದ ಶಾಪ್ ಅವರು ನಿಮ್ಮ ಬಿಸ್ನೆಸ್ ನೋಡಿ ಹೊಟ್ಟೆ ಉರ್ಕೊಂಡು, ಅಥವಾ ನಿಮ್ಮ ಮನೆ ನಿಮ್ಮ ಕುಟುಂಬದವ್ರನ್ನ ನೋಡಿ ಹೊಟ್ಟೆ ಉರ್ಕೊಂಡು ಮಾಡಿದ್ದಾರೆ ಅಂದರೂ ಕೂಡ ಖಂಡಿತ ಅದೆಲ್ಲ ನಿವಾರಣೆ ಆಗುತ್ತೆ. ಯಾಕಂದರೆ ಕಣ್ಣು ದೃಷ್ಟಿ ಅನ್ನೋದು ಅಷ್ಟೊಂದು ಪವರ್ಫುಲ್, ನಮಗೆ ತುಂಬ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಒಬ್ರು ನಮ್ಮ ಮೇಲೆ ಕಣ್ಣು ದೃಷ್ಟಿ ಮಾಡಿದರು ಅಂದರೆ ತುಂಬ ಎಫೆಕ್ಟ್ ಆಗುತ್ತೆ. ಜೀವನದಲ್ಲಿ ಒಂದು ರೀತಿ ಕುಗ್ಗೋಗ್ಬಿಡ್ತೀವಿ, ಅನಾರೋಗ್ಯ ಸಮಸ್ಯೆ ಬರೋದಕ್ಕೆ ಶುರುವಾಗುತ್ತೆ, ಹಣ ವ್ಯಯ ಆಗ್ತಾ ಹೋಗುತ್ತೆ, ಹಣ ನಿಲ್ಲೋದಿಲ್ಲ ಮನೆಯಲ್ಲಿ, ಸಮಸ್ಯೆಗಳ ಮೇಲೆ ಸಮಸ್ಯೆ ಬರುತ್ತೆ, ಕುಟುಂಬದಲ್ಲಿ ಕಲಹಗಳಾಗುತ್ತೆ, ಗಂಡ ಹೆಂಡತಿ ನಡುವೆ ಒಂದು ರೀತಿ ಭಿನ್ನಾಭಿಪ್ರಾಯಗಳು ಉಂಟಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಕುಟುಂಬದ ಸಾಮರಸ್ಯ ಅನ್ನೋದು ನಮಗೆ ಕಳೆದೋಗ್ತಾ ಹೋಗುತ್ತೆ. ಹಾಗಾಗಿ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಬೇಕು ಅಂದರೆ ಇಂತಹ ಅದ್ಭುತ ದಿನಗಳಲ್ಲಿ, ಇಂತಹ ಒಂದು ಅದ್ಭುತವಾದಂಥ ನಮಗೆ ದಿನ ಸಿಕ್ಕಿದಾಗ ಖಂಡಿತವಾಗಿ ನಾವು ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಈ ದಿನ ಚಂದ್ರಗ್ರಹಣ ಇತ್ತು. 69 ವರ್ಷಗಳಿಗೊಮ್ಮೆ ಬರುವಂಥ ಅದ್ಭುತವಾದಂತಹ ಒಂದು ಗ್ರಹಣ ಆಗಿರೋದ್ರಿಂದ, ಅದರಲ್ಲೂ ನಮ್ಮ ಭಾರತದಲ್ಲಿ ಇದೇನು ಗೋಚಾರ ಇಲ್ಲದೇ ಇದ್ದರೂ ಅದರ ಒಂದಷ್ಟು ಶಕ್ತಿ ನಮ್ಮ ಒಂದು ಸಂಚಲನ ನಮ್ಮ ದೇಹದಲ್ಲಿ ಆಗೋದ್ರಿಂದ ಸಾಧ್ಯವಾದಷ್ಟು ನಮ್ಮ ಗ್ರಹಗತಿಗಳ ಮೇಲೆ ಪರಿಣಾಮ ಬೀರುತ್ತೆ. ಈ ಒಂದು ಪರಿಣಾಮಗಳಿಂದ ನಾವು ಹೊರಬರಬೇಕು, ನಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ಆವಾಗವಾಗ ಈ ಥರದ ಪರಿಹಾರಗಳನ್ನು ನಾವು ಮಾಡ್ಕೊಳ್ಳಬೇಕಾಗುತ್ತೆ. ನಿಂಬೆಹಣ್ಣು ಮತ್ತು ಕಲ್ಲುಪ್ಪು ಶ್ರೇಷ್ಠವಾದಂಥದ್ದು. ಅದು ಪರಿಹಾರ ಶಾಸ್ತ್ರಗಳಲ್ಲಿ, ತಂತ್ರಗಾರಿಕೆಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂಥದ್ದು. ಕುಂಕುಮವನ್ನು ಇದರಲ್ಲಿ ಹಾಕಿ ಅದನ್ನು ಕೆಂಪು ಬಣ್ಣವನ್ನಾಗಿ ಮಾಡಿಕೊಂಡು ಅದರಲ್ಲಿ ಕಲ್ಲುಪ್ಪನ್ನು ಹಾಕಿ ಅನಂತರವೇ ನೀವು ನಿವ್ವಳಿಸ್ಕೊಂಡು ತಗೊಂಡೋಗಿ ಒಂದು ಮೂಲೆಯಲ್ಲಿ ಒಂದು 3 ರಸ್ತೆ ಕಡೆ ನೀವು ಬಿಸಾಕಬೇಕು. ಎಲ್ಲಾದರೂ ದೂರ ನಿಮಗೆ ಜಾಗ ಅವಕಾಶ ಇದೆ ಅಂದರೆ ಅಲ್ಲೋಗಿ ಬಿಸಾಕ್ಬಿಡಿ. ನೀವು ಹೆಚ್ಚು ಸಂಚಾರ ಮಾಡದಿಲ್ದಿರುವಂಥ ಜಾಗದಲ್ಲಿ ಹಾಕಿದ್ರೇ ಒಳ್ಳೆಯದು ಅಂತಾನೆ ನಮಗೆ ಹಿರಿಯರು ಹೇಳ್ತಾರೆ. ಹಾಗಾಗಿ ಈ ರೀತಿಯಾಗಿ ನೀವು ತಪ್ಪದೆ ನೀವು ಮಾಡ್ಕೊತ ಬನ್ನಿ. ಇದನ್ನು ಇವತ್ತೇ ಒಂದು ದಿವಸ ಮಾಡಬೇಕಂತಲ್ಲ, ಯಾವಾಗೆಲ್ಲ ಅಮಾವಾಸ್ಯೆ ಬರುತ್ತೆ, ಯಾವಾಗೆಲ್ಲ ಪೌರ್ಣಮಿ ಬರುತ್ತೆ ಅವಾಗ ಮಾಡಿ. ಮನೆಗೆ ಏನಾದ್ರು ದುಬಾರಿ ವಸ್ತುಗಳನ್ನು ತಂದಂಥ ಸಂದರ್ಭದಲ್ಲಿ, ಎಲ್ಲಾದರೂ ನೀವು ಹೊರಗಡೆ ಅದ್ಧೂರಿಯಾಗಿ ಅಲಂಕಾರ ಮಾಡಿಕೊಂಡು ಹೋದಂಥ ಸಂದರ್ಭದಲ್ಲಿ, ಮನೆ ಮಂದಿ ಎಲ್ಲ ಯಾವುದಾದ್ರೂ ಫಂಕ್ಷನ್ನಲ್ಲಿ ನೀವು ಒಟ್ಟಿಗೆ ಎಲ್ಲರೂ ಸೇರಿದಾಗ, ಮನೆ ಮಂದಿ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಇದ್ದಾಗ ನಿಮ್ಗೆ ಈ ರೀತಿ ಏನೋ ಒಂದು ರೀತಿ ಸುಸ್ತು ಸೋಲು ಆಗ್ತಾ ಇರುತ್ತೆ. ಮನೆಗೆ ಬಂದ ತಕ್ಷಣ ಅನಾರೋಗ್ಯ ಕಾಡೋದಕ್ಕೆ ಶುರುವಾಗುತ್ತೆ. ಈ ರೀತಿ ಎಲ್ಲ ಆಗ್ತಾ ಹೋಗುತ್ತೆ. ಆ ಸಂದರ್ಭದಲ್ಲೆಲ್ಲ ನೀವು ಮಾಡ್ಕೊಳ್ಬೋದು. ಇದನ್ನು ಮಂಗಳವಾರ ಮಾಡ್ಕೊಳ್ಬೋದು, ಭಾನುವಾರ ಮಾಡ್ಕೊಳ್ಬೋದು, ಅವೆರಡು ದಿನ ಮಾಡ್ಕೊಳ್ಬೋದು, ಗುರುವಾರನೂ ಮಾಡ್ಕೊಳ್ಬೋದು. ಆದರೆ ಮಂಗಳವಾರ ಭಾನುವಾರ ತುಂಬ ಒಳ್ಳೆಯದು. ಅದು ಬಿಟ್ಟರೆ ನಿಮಗೆ ಈ ಒಂದು ಅಮಾವಾಸ್ಯೆ ಪೌರ್ಣಮಿ ದಿನ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತಾರೆ ನಮಗೆ ಪರಿಹಾರ ಶಾಸ್ತ್ರ. ಅದರಲ್ಲೂ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ತಪ್ಪದೆ ಒಂದೇ ಒಂದು ನಿಂಬೆಹಣ್ಣಿನಿಂದ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆಗಳನ್ನೆಲ್ಲ ದೂರ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.